ಮಲೆನಾಡು ಹಾಸನದಲ್ಲಿ ಆರಿದ್ರ ರಣಾರ್ಭಟ ಮುಂದುವರೆದಿದೆ. ಸಕಲೇಶ್ಪುರ ಮಾರನಹಳ್ಳಿ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದು ಸಂಚಾರ ಅಸ್ತವ್ಯಸ್ತವಾಗಿದ್ದು, ಭೂಕುಸಿತ ಸ್ಥಳದಿಂದಲೇ republic Kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ.
ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ಮಳೆಯ ಅಬ್ಬರ ಜೋರಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ತಡರಾತ್ರಿ ಹಾಸನದ ಶಿರಾಡಿ ಘಾಟ್ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಮಾರ್ನಹಳ್ಳಿ ಬಳಿ ಗುಡ್ಡ ಕುಸಿತ ಆಗಿರುವಂತದ್ದು. ಹೀಗಾಗಿ ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತ ದಾರಿಯಲ್ಲೇ ನಿಲ್ಲುವಂತ ಪರಿಸ್ಥಿತಿ ಆಗಿದೆ. ಈಗಾಗಲೇ ಸ್ಥಳದಲ್ಲಿ ಆ, ಏನು ಗುಡ್ಡ ಕುಸಿತ ಆಗಿತ್ತು ಆ ಪ್ರದೇಶದಲ್ಲಿ ಮಣ್ಣು ಗುಡ್ಡ ಬಿದ್ದಂತ ಜಾಗದಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಜೆಸಿಬಿಯಿಂದ ಮಾಡ್ತಾ ಇರುವಂತದ್ದು ನೋಡಬಹುದು. ನನ್ನ ಬಲಭಾಗದಲ್ಲಿ ಸಾಕಷ್ಟು ಬೃಹದಾಕಾರದ ಏನು ಬಂಡೆ ಹಾಗೂ ಮಣ್ಣು ಸಮೇತ ಕುಸಿದು ಬಿದ್ದಿರುವಂತದ್ದು ದೃಶ್ಯದಲ್ಲಿ ನೋಡಬಹುದಾಗಿದೆ. ಹಾಗೆ ಈಗಾಗಲೇ ಸುಮಾರು ರಾತ್ರಿ ಎರಡೂವರೆ ಗಂಟೆಯಿಂದಲೇ ಹಾಸನದ ಸಕಲೇಶಪುರ ಆರ್ ಎಫ್ ಒ ಹೇಮಂತ್ ಹಾಗೂ ಸಿಪಿಐ ಆದಂತಹ ನಿರಂಜನ್, ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರಸನ್ನ ಕುಮಾರ್ ಇವರೆಲ್ಲರೂ ಕೂಡ ರಾತ್ರಿಯಿಂದಲೇ ಕಾರ್ಯಾಚರಣೆಗೆ ಇಳಿದಿರುವಂತದ್ದು. ಹಾಗೆ ಎಲ್ಲಾ ಅಧಿಕಾರಿಗಳು ಇಲ್ಲಿ ರಾತ್ರಿಯಿಂದಲೇ ಕೆಲಸವನ್ನ ಮಾಡ್ತಾ ಇರುವುದನ್ನ ಕಾಣಬಹುದಾಗಿದೆ. ಯಾವ ರೀತಿ ಇದೆ ಅನ್ನೋದಕ್ಕಾಗಿ ಈ ದೃಶ್ಯಗಳು ಸಾಕ್ಷಿಯಾಗಿದೆ. ಸಾಕಷ್ಟು ನೀರು ಮೇಲಿನ ಗುಡ್ಡ ಪ್ರದೇಶಗಳಿಂದ ಹರಿದು ಬರ್ತಾ ಇರುವುದನ್ನ ಕಾಣಬಹುದಾಗಿದೆ. ಇನ್ನ ಸದ್ಯ ಈ ಒಂದು ಶಿರಾಡಿ ಘಾಟ್ನ ರಸ್ತೆ ಸಂಚಾರವನ್ನ ಈಗಾಗಲೇ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. ಯಾವಾಗ ಸಂಚಾರಕ್ಕೆ ಯೋಗ್ಯ ಅನ್ನುವಂತಹ ಒಂದು ಸಮಯ ಬರುತ್ತೆ ಆ ಸಂದರ್ಭದಲ್ಲಿ ಇದರ ಒಂದು ಸಂಚಾರಕ್ಕೆ ಅವಕಾಶವನ್ನ ನೀಡ್ತಾರೆ. ಆದ್ರೆ ಇನ್ನೂ ಕೆಲವು ಭಾಗಗಳಲ್ಲಿ ಇಲ್ಲಿ ಗುಡ್ಡ ಕುಸಿಯುವಂತಹ ಪರಿಸ್ಥಿತಿ ಎದುರಾಗಿರುವಂತದ್ದು. ಈಗ ಸಾಕಷ್ಟು ಈ ಭಾಗದಲ್ಲಿ ಸಂಚಾರ ಮಾಡಲಿಕ್ಕೆ ಸವಾಲು ಅಂತಲೇ ಹೇಳ್ಬೋದಾಗಿದೆ. ಖುಷ್ವಂತ್, republic Kannada, ಹಾಸನ.
ಮಲೆನಾಡು ಹಾಸನದಲ್ಲಿ ಆರಿದ್ರ ರಣಾರ್ಭಟ ಮುಂದುವರೆದಿದೆ. ಸಕಲೇಶ್ಪುರ ಮಾರನಹಳ್ಳಿ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದು ಸಂಚಾರ ಅಸ್ತವ್ಯಸ್ತವಾಗಿದ್ದು, ಭೂಕುಸಿತ ಸ್ಥಳದಿಂದಲೇ republic Kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ.
ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ಮಳೆಯ ಅಬ್ಬರ ಜೋರಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ತಡರಾತ್ರಿ ಹಾಸನದ ಶಿರಾಡಿ ಘಾಟ್ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಮಾರ್ನಹಳ್ಳಿ ಬಳಿ ಗುಡ್ಡ ಕುಸಿತ ಆಗಿರುವಂತದ್ದು. ಹೀಗಾಗಿ ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತ ದಾರಿಯಲ್ಲೇ ನಿಲ್ಲುವಂತ ಪರಿಸ್ಥಿತಿ ಆಗಿದೆ. ಈಗಾಗಲೇ ಸ್ಥಳದಲ್ಲಿ ಆ, ಏನು ಗುಡ್ಡ ಕುಸಿತ ಆಗಿತ್ತು ಆ ಪ್ರದೇಶದಲ್ಲಿ ಮಣ್ಣು ಗುಡ್ಡ ಬಿದ್ದಂತ ಜಾಗದಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಜೆಸಿಬಿಯಿಂದ ಮಾಡ್ತಾ ಇರುವಂತದ್ದು ನೋಡಬಹುದು. ನನ್ನ ಬಲಭಾಗದಲ್ಲಿ ಸಾಕಷ್ಟು ಬೃಹದಾಕಾರದ ಏನು ಬಂಡೆ ಹಾಗೂ ಮಣ್ಣು ಸಮೇತ ಕುಸಿದು ಬಿದ್ದಿರುವಂತದ್ದು ದೃಶ್ಯದಲ್ಲಿ ನೋಡಬಹುದಾಗಿದೆ. ಹಾಗೆ ಈಗಾಗಲೇ ಸುಮಾರು ರಾತ್ರಿ ಎರಡೂವರೆ ಗಂಟೆಯಿಂದಲೇ ಹಾಸನದ ಸಕಲೇಶಪುರ ಆರ್ ಎಫ್ ಒ ಹೇಮಂತ್ ಹಾಗೂ ಸಿಪಿಐ ಆದಂತಹ ನಿರಂಜನ್, ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರಸನ್ನ ಕುಮಾರ್ ಇವರೆಲ್ಲರೂ ಕೂಡ ರಾತ್ರಿಯಿಂದಲೇ ಕಾರ್ಯಾಚರಣೆಗೆ ಇಳಿದಿರುವಂತದ್ದು. ಹಾಗೆ ಎಲ್ಲಾ ಅಧಿಕಾರಿಗಳು ಇಲ್ಲಿ ರಾತ್ರಿಯಿಂದಲೇ ಕೆಲಸವನ್ನ ಮಾಡ್ತಾ ಇರುವುದನ್ನ ಕಾಣಬಹುದಾಗಿದೆ. ಯಾವ ರೀತಿ ಇದೆ ಅನ್ನೋದಕ್ಕಾಗಿ ಈ ದೃಶ್ಯಗಳು ಸಾಕ್ಷಿಯಾಗಿದೆ. ಸಾಕಷ್ಟು ನೀರು ಮೇಲಿನ ಗುಡ್ಡ ಪ್ರದೇಶಗಳಿಂದ ಹರಿದು ಬರ್ತಾ ಇರುವುದನ್ನ ಕಾಣಬಹುದಾಗಿದೆ. ಇನ್ನ ಸದ್ಯ ಈ ಒಂದು ಶಿರಾಡಿ ಘಾಟ್ನ ರಸ್ತೆ ಸಂಚಾರವನ್ನ ಈಗಾಗಲೇ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. ಯಾವಾಗ ಸಂಚಾರಕ್ಕೆ ಯೋಗ್ಯ ಅನ್ನುವಂತಹ ಒಂದು ಸಮಯ ಬರುತ್ತೆ ಆ ಸಂದರ್ಭದಲ್ಲಿ ಇದರ ಒಂದು ಸಂಚಾರಕ್ಕೆ ಅವಕಾಶವನ್ನ ನೀಡ್ತಾರೆ. ಆದ್ರೆ ಇನ್ನೂ ಕೆಲವು ಭಾಗಗಳಲ್ಲಿ ಇಲ್ಲಿ ಗುಡ್ಡ ಕುಸಿಯುವಂತಹ ಪರಿಸ್ಥಿತಿ ಎದುರಾಗಿರುವಂತದ್ದು. ಈಗ ಸಾಕಷ್ಟು ಈ ಭಾಗದಲ್ಲಿ ಸಂಚಾರ ಮಾಡಲಿಕ್ಕೆ ಸವಾಲು ಅಂತಲೇ ಹೇಳ್ಬೋದಾಗಿದೆ. ಖುಷ್ವಂತ್, republic Kannada, Hassan.
ಮಲೆನಾಡು ಹಾಸನದಲ್ಲಿ ಆರಿದ್ರ ರಣಾರ್ಭಟ ಮುಂದುವರೆದಿದೆ. ಸಕಲೇಶ್ಪುರ ಮಾರನಹಳ್ಳಿ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದು ಸಂಚಾರ ಅಸ್ತವ್ಯಸ್ತವಾಗಿದ್ದು, ಭೂಕುಸಿತ ಸ್ಥಳದಿಂದಲೇ republic Kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ.
ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ಮಳೆಯ ಅಬ್ಬರ ಜೋರಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ತಡರಾತ್ರಿ ಹಾಸನದ ಶಿರಾಡಿ ಘಾಟ್ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಮಾರ್ನಹಳ್ಳಿ ಬಳಿ ಗುಡ್ಡ ಕುಸಿತ ಆಗಿರುವಂತದ್ದು. ಹೀಗಾಗಿ ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತ ದಾರಿಯಲ್ಲೇ ನಿಲ್ಲುವಂತ ಪರಿಸ್ಥಿತಿ ಆಗಿದೆ. ಈಗಾಗಲೇ ಸ್ಥಳದಲ್ಲಿ ಏನು ಗುಡ್ಡ ಕುಸಿತ ಆಗಿತ್ತು, ಆ ಪ್ರದೇಶದಲ್ಲಿ ಮಣ್ಣು ಗುಡ್ಡ ಬಿದ್ದಂತ ಜಾಗದಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಜೆಸಿಬಿಯಿಂದ ಮಾಡ್ತಾ ಇರುವಂತದ್ದು ನೋಡಬಹುದು. ನನ್ನ ಬಲಭಾಗದಲ್ಲಿ ಸಾಕಷ್ಟು ಬೃಹದಾಕಾರದ ಏನು ಬಂಡೆ ಹಾಗೂ ಮಣ್ಣು ಸಮೇತ ಕುಸಿದು ಬಿದ್ದಿರುವಂತದ್ದು ದೃಶ್ಯದಲ್ಲಿ ನೋಡಬಹುದಾಗಿದೆ. ಹಾಗೆ ಈಗಾಗಲೇ ಸುಮಾರು ರಾತ್ರಿ ಎರಡೂವರೆ ಗಂಟೆಯಿಂದಲೇ ಹಾಸನದ ಸಕಲೇಶಪುರ ಆರ್ ಎಫ್ ಒ ಹೇಮಂತ್ ಹಾಗೂ ಸಿಪಿಐ ಆದಂತಹ ನಿರಂಜನ್, ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರಸನ್ನ ಕುಮಾರ್ ಇವರೆಲ್ಲರೂ ಕೂಡ ರಾತ್ರಿಯಿಂದಲೇ ಕಾರ್ಯಾಚರಣೆಗೆ ಇಳಿದಿರುವಂತದ್ದು. ಹಾಗೆ ಎಲ್ಲಾ ಅಧಿಕಾರಿಗಳು ಇಲ್ಲಿ ರಾತ್ರಿಯಿಂದಲೇ ಕೆಲಸವನ್ನ ಮಾಡ್ತಾ ಇರುವುದನ್ನ ಕಾಣಬಹುದಾಗಿದೆ. ಯಾವ ರೀತಿ ಇದೆ ಅನ್ನೋದಕ್ಕಾಗಿ ಈ ದೃಶ್ಯಗಳು ಸಾಕ್ಷಿಯಾಗಿದೆ. ಸಾಕಷ್ಟು ನೀರು ಮೇಲಿನ ಗುಡ್ಡ ಪ್ರದೇಶಗಳಿಂದ ಹರಿದು ಬರ್ತಾ ಇರುವುದನ್ನ ಕಾಣಬಹುದಾಗಿದೆ. ಇನ್ನ ಸದ್ಯ ಈ ಒಂದು ಶಿರಾಡಿ ಘಾಟ್ನ ರಸ್ತೆ ಸಂಚಾರವನ್ನ ಈಗಾಗಲೇ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. ಯಾವಾಗ ಸಂಚಾರಕ್ಕೆ ಯೋಗ್ಯ ಅನ್ನುವಂತಹ ಒಂದು ಸಮಯ ಬರುತ್ತೆ, ಆ ಸಂದರ್ಭದಲ್ಲಿ ಇದರ ಒಂದು ಸಂಚಾರಕ್ಕೆ ಅವಕಾಶವನ್ನ ನೀಡ್ತಾರೆ. ಆದ್ರೆ ಇನ್ನೂ ಕೆಲವು ಭಾಗಗಳಲ್ಲಿ ಇಲ್ಲಿ ಗುಡ್ಡ ಕುಸಿಯುವಂತಹ ಪರಿಸ್ಥಿತಿ ಎದುರಾಗಿರುವಂತದ್ದು. ಈಗ ಸಾಕಷ್ಟು ಈ ಭಾಗದಲ್ಲಿ ಸಂಚಾರ ಮಾಡಲಿಕ್ಕೆ ಸವಾಲು ಅಂತಲೇ ಹೇಳ್ಬೋದಾಗಿದೆ. ಖುಷ್ವಂತ್, republic Kannada, Hassan.
ಮಲೆನಾಡು ಹಾಸನದಲ್ಲಿ ಆರಿದ್ರ ರಣಾರ್ಭಟ ಮುಂದುವರೆದಿದೆ. ಸಕಲೇಶ್ಪುರ ಮಾರನಹಳ್ಳಿ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದು ಸಂಚಾರ ಅಸ್ತವ್ಯಸ್ತವಾಗಿದ್ದು, ಭೂಕುಸಿತ ಸ್ಥಳದಿಂದಲೇ republic Kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ.
ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ಮಳೆಯ ಅಬ್ಬರ ಜೋರಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ತಡರಾತ್ರಿ ಹಾಸನದ ಶಿರಾಡಿ ಘಾಟ್ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಮಾರ್ನಹಳ್ಳಿ ಬಳಿ ಗುಡ್ಡ ಕುಸಿತ ಆಗಿರುವಂತದ್ದು. ಹೀಗಾಗಿ ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತ ದಾರಿಯಲ್ಲೇ ನಿಲ್ಲುವಂತ ಪರಿಸ್ಥಿತಿ ಆಗಿದೆ. ಈಗಾಗಲೇ ಸ್ಥಳದಲ್ಲಿ ಏನು ಗುಡ್ಡ ಕುಸಿತ ಆಗಿತ್ತು, ಆ ಪ್ರದೇಶದಲ್ಲಿ ಮಣ್ಣು ಗುಡ್ಡ ಬಿದ್ದಂತ ಜಾಗದಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಜೆಸಿಬಿಯಿಂದ ಮಾಡ್ತಾ ಇರುವಂತದ್ದು ನೋಡಬಹುದು. ನನ್ನ ಬಲಭಾಗದಲ್ಲಿ ಸಾಕಷ್ಟು ಬೃಹದಾಕಾರದ ಏನು ಬಂಡೆ ಹಾಗೂ ಮಣ್ಣು ಸಮೇತ ಕುಸಿದು ಬಿದ್ದಿರುವಂತದ್ದು ದೃಶ್ಯದಲ್ಲಿ ನೋಡಬಹುದಾಗಿದೆ. ಹಾಗೆ ಈಗಾಗಲೇ ಸುಮಾರು ರಾತ್ರಿ ಎರಡೂವರೆ ಗಂಟೆಯಿಂದಲೇ ಹಾಸನದ ಸಕಲೇಶಪುರ ಆರ್ ಎಫ್ ಒ ಹೇಮಂತ್ ಹಾಗೂ ಸಿಪಿಐ ಆದಂತಹ ನಿರಂಜನ್, ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರಸನ್ನ ಕುಮಾರ್ ಇವರೆಲ್ಲರೂ ಕೂಡ ರಾತ್ರಿಯಿಂದಲೇ ಕಾರ್ಯಾಚರಣೆಗೆ ಇಳಿದಿರುವಂತದ್ದು. ಹಾಗೆ ಎಲ್ಲಾ ಅಧಿಕಾರಿಗಳು ಇಲ್ಲಿ ರಾತ್ರಿಯಿಂದಲೇ ಕೆಲಸವನ್ನ ಮಾಡ್ತಾ ಇರುವುದನ್ನ ಕಾಣಬಹುದಾಗಿದೆ. ಯಾವ ರೀತಿ ಇದೆ ಅನ್ನೋದಕ್ಕಾಗಿ ಈ ದೃಶ್ಯಗಳು ಸಾಕ್ಷಿಯಾಗಿದೆ. ಸಾಕಷ್ಟು ನೀರು ಮೇಲಿನ ಗುಡ್ಡ ಪ್ರದೇಶಗಳಿಂದ ಹರಿದು ಬರ್ತಾ ಇರುವುದನ್ನ ಕಾಣಬಹುದಾಗಿದೆ. ಇನ್ನ ಸದ್ಯ ಈ ಒಂದು ಶಿರಾಡಿ ಘಾಟ್ನ ರಸ್ತೆ ಸಂಚಾರವನ್ನ ಈಗಾಗಲೇ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. ಯಾವಾಗ ಸಂಚಾರಕ್ಕೆ ಯೋಗ್ಯ ಅನ್ನುವಂತಹ ಒಂದು ಸಮಯ ಬರುತ್ತೆ, ಆ ಸಂದರ್ಭದಲ್ಲಿ ಇದರ ಒಂದು ಸಂಚಾರಕ್ಕೆ ಅವಕಾಶವನ್ನ ನೀಡ್ತಾರೆ. ಆದ್ರೆ ಇನ್ನೂ ಕೆಲವು ಭಾಗಗಳಲ್ಲಿ ಇಲ್ಲಿ ಗುಡ್ಡ ಕುಸಿಯುವಂತಹ ಪರಿಸ್ಥಿತಿ ಎದುರಾಗಿರುವಂತದ್ದು. ಈಗ ಸಾಕಷ್ಟು ಈ ಭಾಗದಲ್ಲಿ ಸಂಚಾರ ಮಾಡಲಿಕ್ಕೆ ಸವಾಲು ಅಂತಲೇ ಹೇಳ್ಬೋದಾಗಿದೆ. ಖುಷ್ವಂತ್, republic Kannada, Hassan.
ಮಲೆನಾಡು ಹಾಸನದಲ್ಲಿ ಆರಿದ್ರ ರಣಾರ್ಭಟ ಮುಂದುವರೆದಿದೆ. ಸಕಲೇಶ್ಪುರ ಮಾರನಹಳ್ಳಿ ಹೆದ್ದಾರಿಯಲ್ಲಿ ಗುಡ್ಡ ಕುಸಿದು ಸಂಚಾರ ಅಸ್ತವ್ಯಸ್ತವಾಗಿದ್ದು, ಭೂಕುಸಿತ ಸ್ಥಳದಿಂದಲೇ republic Kannada ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿದೆ.
ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ಮಳೆಯ ಅಬ್ಬರ ಜೋರಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ತಡರಾತ್ರಿ ಹಾಸನದ ಶಿರಾಡಿ ಘಾಟ್ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಮಾರ್ನಹಳ್ಳಿ ಬಳಿ ಗುಡ್ಡ ಕುಸಿತ ಆಗಿರುವಂತದ್ದು. ಹೀಗಾಗಿ ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತ ದಾರಿಯಲ್ಲೇ ನಿಲ್ಲುವಂತ ಪರಿಸ್ಥಿತಿ ಆಗಿದೆ. ಈಗಾಗಲೇ ಸ್ಥಳದಲ್ಲಿ ಏನು ಗುಡ್ಡ ಕುಸಿತ ಆಗಿತ್ತು, ಆ ಪ್ರದೇಶದಲ್ಲಿ ಮಣ್ಣು ಗುಡ್ಡ ಬಿದ್ದಂತ ಜಾಗದಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಜೆಸಿಬಿಯಿಂದ ಮಾಡ್ತಾ ಇರುವಂತದ್ದು ನೋಡಬಹುದು. ನನ್ನ ಬಲಭಾಗದಲ್ಲಿ ಸಾಕಷ್ಟು ಬೃಹದಾಕಾರದ ಏನು ಬಂಡೆ ಹಾಗೂ ಮಣ್ಣು ಸಮೇತ ಕುಸಿದು ಬಿದ್ದಿರುವಂತದ್ದು ದೃಶ್ಯದಲ್ಲಿ ನೋಡಬಹುದಾಗಿದೆ. ಹಾಗೆ ಈಗಾಗಲೇ ಸುಮಾರು ರಾತ್ರಿ ಎರಡೂವರೆ ಗಂಟೆಯಿಂದಲೇ ಹಾಸನದ ಸಕಲೇಶಪುರ ಆರ್ ಎಫ್ ಒ ಹೇಮಂತ್ ಹಾಗೂ ಸಿಪಿಐ ಆದಂತಹ ನಿರಂಜನ್, ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರಸನ್ನ.